ಹಾಯ್, ನಮಸ್ತೆ, welcome back to my YouTube channel. ಯಾರೆಲ್ಲ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ತೀನಿ. ತುಂಬ ದಿನದಿಂದ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ನೀವು ಬಾಣಂತನದಲ್ಲಿ ಏನೆಲ್ಲ ತಿಂತಾಯಿದ್ದೀರಾ, ಫ್ರೂಟ್ಸ್ಗಳನ್ನ ತಿಂತಾಯಿದ್ದೀರಾ ಅಥವಾ ಯಾವ ರೀತಿಯಾದಂಥ ಊಟ ತಿಂಡಿನೆಲ್ಲ ಮಾಡ್ತಾಯಿದ್ದೀರಾ ಅಂತ ಹೇಳಿ. ಸೊ ಅವರಿಗೋಸ್ಕರ ಈ ವಿಡಿಯೋ. ತುಂಬ ದಿನದಿಂದ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದೆ, ಬಟ್ ಮಾಡೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ. ಟೈಮ್ ಆದರೂ ಕೂಡ ಪಾಪು ಎದ್ದಿರ್ತಿದ್ದ, ಗಲಾಟೆ ಮಾಡ್ತಿದ್ದ. ಇದಕ್ಕೆ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿ ಏನು ತಿಂತೀನಿ ಅಂತ ಡೈಲಿ ಅದನ್ನು ವಾಯ್ಸ್ ಓವರ್ ಕೊಟ್ಟು ಹಾಕಿದ್ರೆ ಅಷ್ಟು ಕರೆಕ್ಟಾಗಿ ಅರ್ಥ ಆಗೋದಿಲ್ಲ ಅಂತ ಹೇಳಿ ಡೈರೆಕ್ಟಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬಾಣಂತನ ಫಸ್ಟ್ ಫಿಫ್ಟೀನ್ ಡೇಸು ಡೆಲಿವರಿ ಆದಮೇಲೆ ಏನು ಗಂಜಿನ, ರವೆ ಗಂಜಿಯನ್ನು ಜಾಸ್ತಿ ಕೊಡ್ತಾರೆ. ರವೆ, ಬೆಲ್ಲ, ನೀರು ಹಾಕಿ ಗಂಜಿಯನ್ನು ಕೊಡುವಂಥದ್ದು ಇದು ಕಾಮನಾಗಿ ಎಲ್ಲರೂ ಕೂಡ ಕೊಟ್ಟೇ ಕೊಡ್ತಾರೆ. ಅದರ ಜೊತೆಯಲ್ಲಿ ಫಸ್ಟು ಡೆಲಿವರಿ ಆದಮೇಲೆ ಒಂದು ಐದಾರು ದಿನ ಫುಲ್ ಕಂಪ್ಲೀಟಾಗಿ ಗಂಜಿನೇ ಕುಡ್ದಿದ್ದೆ. ಬೇರೆ ಏನು ಕೂಡ ತಿನ್ನೋದಕ್ಕೂ ಸೇರ್ತಾ ಇರಲಿಲ್ಲ ಅಷ್ಟೊಂದು. ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಜಾಸ್ತಿನೇ ಇತ್ತು ನನಗೆ. ನಾರ್ಮಲ್ ಡೆಲಿವರಿ ಆದರೂ ಅಷ್ಟೇ, ಸಿಸರಿಯನ್ ಆದರೂ ಅಷ್ಟೇ, ನಿಮ್ಮ ಒಂದು ಡೈಜೆಷನ್ ಕೆಪಾಸಿಟಿ, ಜೀರ್ಣಕ್ರಿಯೆ ಏನಿರುತ್ತೆ ಅದು ತುಂಬಾ ಕಡಿಮೆ ಆಗಿರುತ್ತೆ. ಸೊ ಆದಷ್ಟು ಹಾರ್ಡಾಗಿರುವಂಥ ಫುಡ್ಗಳನ್ನ ತಿನ್ನೋದನ್ನು ಕಡಿಮೆ ಮಾಡಿ, ಈ ರೀತಿಯಾಗಿ ತೆಳುವಾಗಿ ಗಂಜಿ ಅಥವಾ ಆ ರೀತಿ ಒಂದು ಬೇಳೆ ಕಟ್ಟನ್ನು ಮಾಡಿಕೊಡ್ತಾರೆ. ಬೇಳೆ, ತೊಗರಿಬೇಳೆ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಅಥವಾ ಕಾಳುಮೆಣಸು ಏನಾದರೂ ಹಾಕ್ಕೊಂಡು ನೀರಲ್ಲಿ ಬೇಯಿಸಿ ಅದನ್ನೇ ತಿನ್ನುವಂಥದ್ದು, ಅನ್ನಕ್ಕೆ ಹಾಕ್ಕೊಂಡು ಇದೇನೇ ಬೇಳೆಕಟ್ಟು ಇದನ್ನು ಕೂಡ ಕೊಡ್ತಾರೆ. ಈ ರೀತಿಯಾಗಿ ಇಪ್ಪತ್ತು ದಿನ ಬರೀ ಗಂಜಿ ಮತ್ತು ಬೇಳೆಕಟ್ಟಲ್ಲೇ ಇರ್ತೀನಿ, ಇಪ್ಪತ್ತರಿಂದ ತಿಂಗಳು ಆಲ್ಮೋಸ್ಟು. ಅದರ ಮಧ್ಯದಲ್ಲಿ ಒಂದು ಇಪ್ಪತ್ತು ದಿನ ಆದಮೇಲೆ ತಿಂಡಿಗೆ ಏನಾದರೂ ತುಂಬ ಹೊಟ್ಟೆ ಹಸಿವಾಗಿದ್ದರೆ ಅಂತ ಹೇಳಿ ಉಪ್ಪಿಟ್ಟನ್ನು ಸ್ಟಾರ್ಟ್ ಮಾಡ್ತಾರೆ, ರವೆ ಉಪ್ಪಿಟ್ಟು. ಅದಕ್ಕೆ ಜಾಸ್ತಿ ಈರುಳ್ಳಿ ಏನು ಬಳಸೋದಿಲ್ಲ, ಜಸ್ಟ್ ಸ್ವಲ್ಪ ಒಂದು ತುಪ್ಪದಿಂದ ಒಗ್ಗರಣೆನ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಬೇಕಂದರೆ ನುಗ್ಗೆ ಸೊಪ್ಪು ಏನಾದರೂ ಹಾಕ್ಕೊಳ್ಬೋದು. ನುಗ್ಗೆ ಸೊಪ್ಪಿನ ಚಿತ್ರಾನ್ನ, ಉಪ್ಪಿಟ್ಟು ಈ ಥರ ಎಲ್ಲದನ್ನು ಕೂಡ ಮಾಡ್ಕೊಳ್ಬೋದು. ಈರುಳ್ಳಿಯನ್ನು ಬಳಸೋದಿಲ್ಲ, ಒಂದು ತಿಂಗಳವರೆಗೂ ಕಂಪ್ಲೀಟಾಗಿ ಈರುಳ್ಳಿನ ಕೊಡೋಲ್ಲ. ಬೆಳ್ಳುಳ್ಳಿ ಕೊಡ್ತಾರೆ, ಕಾಳು ಮೆಣಸನ್ನ ಹೆಚ್ಚಾಗಿ ಕೊಡ್ತಾರೆ. ಮೆಂತ್ಯ ಮೆಂತ್ಯ ಪೌಡರ್, ಮೆಂತ್ಯ ಮುದ್ದೆ ಏನು ಬೇಕಾದರೂ ತಿನ್ಬೋದು. ಇಪ್ಪತ್ತು ದಿನ ಆದಮೇಲೆ ಕೊಡ್ತಾರೆ ಅದನ್ನು ಕೂಡ. ಇಪ್ಪತ್ತು ದಿನದವರೆಗೆ ಬೇರೆ ಏನೂ ಕೂಡ ತಿಂದಿರಲಿಲ್ಲ ನಾನು ಕೂಡ. ಅದಾದಮೇಲೆ ಸ್ವಲ್ಪ ಸ್ವಲ್ಪವಾಗಿ ಇಡ್ಲಿ, ಇಡ್ಲಿನ ನೀವು ರವೆ ಇಡ್ಲಿನ ಸ್ಟಾರ್ಟಿಂಗ್ ಡೇಸಿಂದನೂ ತಿನ್ಬೋದು, ಅದನ್ನು ಕೂಡ ಅತಿಯಾಗಿ ತಿನ್ನಬೇಡಿ. ಎಲ್ಲಾದರೂ ಒಂದು ಸಲ ತುಂಬ ನಿಮಗೆ ಟೇಸ್ಟು ತಿನ್ನೋದಕ್ಕೆ ಇವನ್ನೆಲ್ಲ ಬರೀ ಡೈಲಿ ಗಂಜಿನ ಕುಡಿಯೋದು ಅದು ಇಷ್ಟ ಆಗ್ತಿಲ್ಲ ಅಂದಾಗ ಯಾವಾಗಾದರೂ ಒಂದು ಟೈಮು ಇಡ್ಲಿನ ತಗೋ, ರವೆ ಇಡ್ಲಿನ ತಿನ್ನಿ ಅಂತ ಹೇಳ್ತೀನಿ.
ನಾನು ಹಾಸ್ಪಿಟಲ್ನಲ್ಲಿದ್ದಾಗಲೂ ಅಷ್ಟೇ ರವೆ ಇಡ್ಲಿ ತಿಂತಾಯಿದ್ದೆ ಸ್ವಲ್ಪ ದಿನ. ಅಂದರೆ ಅಲ್ಲಿ ಹೋಟೆಲ್ನಲ್ಲಿ ಊಟ ತರುವಾಗ ಮನೆಗೆ ಫೋರ್ ಡೇಸ್ಗೆ ಡಿಸ್ಚಾರ್ಜ್ ಆಯಿತು. ಸೊ ಅದಾದಮೇಲೆ ಏನೂ ತಿನ್ನೋದಕ್ಕೆ ಹೋಗಿರಲಿಲ್ಲ. ಒಂದು ತಿಂಗಳಾದಮೇಲೆ ನೀವು ದೋಸೆನ ಮಾಡಿಕೊಡ್ತಾರೆ, ಮೆಂತ್ಯ ದೋಸೆ, ಮೆಂತ್ಯ ಇಡ್ಲಿ ಎಲ್ಲ ನಾರ್ಮಲಾಗಿ ಸ್ವಲ್ಪ ಸ್ವಲ್ಪನ ಆ್ಯಡ್ ಮಾಡ್ಕೊಳ್ತಾ ಹೋಗಿ. ಒಂದು ತಿಂಗಳಾದ ನಂತರ ಎಲ್ಲ ಫ್ರೂಟ್ಸ್ಗಳನ್ನೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಸಬ್ಸಿಗೆ ಸೊಪ್ಪು, ತರಕಾರಿನಲ್ಲಿ ಸೊಪ್ಪಲ್ಲಿ ಏನೇನು ತಿನ್ಬೋದು ಅಂದರೆ ಮೂಲಂಗಿನ ಕೊಡ್ತಾರೆ ಒಂದು ತಿಂಗಳಾದಮೇಲೆ. ಸಬ್ಸಿಗೆ ಸೊಪ್ಪನ್ನು ಹೆಚ್ಚಾಗಿ ಕೊಡ್ತಾರೆ. ಸಬ್ಸಿಗೆ ಸೊಪ್ಪನ್ನು ಜಾಸ್ತಿ ತಿನ್ನೋದ್ರಿಂದ ಎದೆ ಹಾಲು ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಕೊಡ್ತಾರೆ. ಮೆಂತ್ಯ ಸೊಪ್ಪು ಕೂಡ ಅಷ್ಟೇ, ಮೆಂತ್ಯ ಕಾಳುಗಳನ್ನ ನೆನೆಹಾಕಿ ಅದರ ನೀರನ್ನು ಕುಡಿಬೋದು. ಮೆಂತ್ಯ ಕಾಳನ್ನು ಹೆಚ್ಚಾಗಿ ನೀವು ತಿನ್ನೋವಂಥದ್ರಲ್ಲಿ ಉಪಯೋಗಿಸ್ಕೊಳ್ಬೋದು. ಅದರಿಂದ ಕೂಡ ಎದೆ ಹಾಲು ಹೆಚ್ಚಾಗುತ್ತೆ. ಬೇರೆ ಹೀಟ್ ಇರುವಂಥ ಎಲ್ಲ ಪದಾರ್ಥಗಳನ್ನು ಕೊಡ್ತಾರೆ ನಿಮಗೆ. ಕೋಲ್ಡ್ ಆಗುವಂಥ ಆಲೂಗಡ್ಡೆ, ಟೊಮೆಟೊ ಮತ್ತು ಬದನೆಕಾಯಿನ ಅವಾಯ್ಡ್ ಮಾಡ್ತಿದ್ದೆ ನಾನು. ಬದನೆಕಾಯಿನ ಈಗಲೂ ಕೂಡ ಅವಾಯ್ಡ್ ಮಾಡ್ತಾಯಿದ್ದೀನಿ. ಬದನೆಕಾಯಿನ ತಿಂದರೆ ಯಾವುದೇ ಥರ ಆಪ್ರೇಷನ್ ಆಗಿರೋವಂಥವ್ರಾಗಿರ್ಬೋದು, ಸಿ ಸೆಕ್ಷನ್ ಅಂತ ಅಲ್ಲ, ಬೇರೆ ಯಾವುದೇ ಥರದ ಆಪ್ರೇಷನ್ಗೆ ಒಳಗಾಗಿರೋವಂಥವ್ರು ಕೂಡ ತಿಂದರೆ ಅದು ಒಂದು ಬಾಡಿ ಇಚ್ಚಿಂಗ್ ಅನ್ನುವಂಥದ್ದು ಬರುತ್ತೆ, ಮೈ ಕಡ್ತ ಎಲ್ಲ ಬರುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಬದನೆಕಾಯಿನ ಅವಾಯ್ಡ್ ಮಾಡ್ತೀನಿ. ಆಲೂಗಡ್ಡೆ ಸ್ವಲ್ಪ ವಾಯು ಆಗೋವಂಥ ಚಾನ್ಸಸ್ ಇರುತ್ತೆ, ಟೊಮೆಟೊ ಕೂಡ ಅಷ್ಟೇ. ಸೊ ಅದಕ್ಕೋಸ್ಕರ ಅದನ್ನು ಅವಾಯ್ಡ್ ಮಾಡ್ತೀನಿ. ಸೇಬನ್ನ ತಿನ್ಬೋದಾ ಹಾಗಾದರೆ? ಸೇಬಣ್ಣು, ದ್ರಾಕ್ಷಿ ಹಣ್ಣು ತಿನ್ಬೋದಾ? ಹುಳಿ ಇರೋಂಥ ಹಣ್ಣುಗಳನ್ನೆಲ್ಲ ತಿಂದಾಗ ಹಾಲು ಕೂಡ ಎದೆ ಹಾಲು ಹುಳಿ ಆಗುತ್ತೆ ಅಂತ ಹೇಳ್ತಾರೆ, ಅದನ್ನು ತಿನ್ಬೋದಾ ಅಂತ ಕೇಳ್ತೀರಾ? ಖಂಡಿತ ಎಲ್ಲದನ್ನು ಕೂಡ ತಿನ್ಬೋದು. ಯಾವುದೇ ಒಂದು ಹುಳಿ ಇರೋವಂಥದ್ದಾಗಲಿ ತಿಂದರೆ ಎದೆ ಹಾಲು ಡೈರೆಕ್ಟಾಗಿ ಏನು ಹುಳಿ ಆಗೋದಿಲ್ಲ. ನೀವು ಎಷ್ಟು ಪ್ರಮಾಣದಲ್ಲಿ ತಿಂತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಕ್ವಾಂಟಿಟಿನಲ್ಲಿ ತಿನ್ನಬೇಕು. ಕಿತ್ತಳೆ ಹಣ್ಣು ಒಂದರಿಂದ ಎರಡು ಪೀಸ್ನಷ್ಟು ತಿನ್ನಬೇಕು. ಪೈನಾಪಲ್ ತಿಂತೀರಾ ಅಂದರೆ ಒಂದು ಪೀಸಷ್ಟು ತಿನ್ನಬೇಕು ಒಂದು ದಿನಕ್ಕೆ. ಅಂದರೆ ದಿನಕ್ಕೆ ಅಂದರೆ ಡೈಲಿ ಒಂದೊಂದು ಪೀಸ್ ತಿನ್ನೋದಲ್ಲ, ಎಲ್ಲಾದರೂ ವೀಕ್ಲಿ ಒನ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ಹುಳಿಯಾಗಿ ಇರುವಂಥ ಆಹಾರನ ತಗೊಳ್ಳೋವಂಥದ್ದು. ಬೇರೆ ಅದಾದಮೇಲೆ ನಾರ್ಮಲಾಗಿ ಸಾಂಬಾರು ಮನೇಲಿ ಏನು ಮಾಡ್ತಾರೆ ಅದೇ ಅಡುಗೆಗಳಿಗೆ ನಾನು ಒಂದೂವರೆ ತಿಂಗಳಾದ ನಂತರ ಮನೇಲಿ ಏನು ತಿಂಡಿ ಅಡುಗೆ ಎಲ್ಲ ಮಾಡ್ತಾರೆ ಅದಕ್ಕೆ ಒಗ್ಗೊಂಡೆ. ಅದರಿಂದ ಯಾವುದೇ ರೀತಿಯಾದಂಥ ಮಗುಗೆ ಪ್ರಾಬ್ಲಮ್ ಬಂದಿಲ್ಲ. ನನ್ನ ಮಗನ ಬಾಣಂತನ ಟೈಮಲ್ಲಿ ಕೂಡ ಅಷ್ಟೇ, ಒಂದು ತಿಂಗಳು ಮಾತ್ರ ನಾನು ಪಥ್ಯ ಇದ್ದಂಥದ್ದು. ಅದಾದಮೇಲೆ ಮನೆಯಲ್ಲಿ ಏನು ತಿಂಡಿ ಅಡುಗೆ ಎಲ್ಲದಕ್ಕೂ ಕೂಡ ಅಷ್ಟೇ ಆಲೂಗಡ್ಡೆ, ಬದನೆಕಾಯಿ ಮತ್ತು ಟೊಮೆಟೊ ಇವು ಮೂರನ್ನು ಅವಾಯ್ಡ್ ಮಾಡ್ತಿದ್ರು ಅವರು ಕೂಡ ಅಡುಗೆನಲ್ಲಿ. ಸೊ ಅದನ್ನೇ ನನಗೆ ಕೊಡ್ತಾಯಿದ್ರು. ಆ ಮೂರನ್ನು ಹಾಕ್ತಾ ಇರೋವಂಥ ಊಟ ಎಲ್ಲದನ್ನು ಕೂಡ ತಿಂತಾಯಿದ್ದೆ ನಾನು. ಎಲ್ಲಾದರೂ ಒಂದೊಂದು ಸಲ ಹಾಸ್ಪಿಟಲ್ಗೆ ಹೋದಾಗ ಅಲ್ಲಿ ಊಟನ ಮಾಡಬೇಕಾಗುತ್ತೆ. ಸೊ ಆ ಟೈಮ್ನಲ್ಲಿ ಏನು ತುಂಬ ಅವಾಯ್ಡ್ ಮಾಡ್ತಾ ಇರಲಿಲ್ಲ. ಅಲ್ಲಿ ಏನಿರುತ್ತೆ ನಾರ್ಮಲ್ ಅನ್ನ ಸಾಂಬಾರು, ಇಡ್ಲಿ ವಡೆ ಏನಿರುತ್ತೆ ಅದನ್ನು ತೊಗೊಳ್ತಾ ಇದ್ದೆ. ಯಾವುದನ್ನು ಕೂಡ ಅಲ್ಲಿ ಅವಾಯ್ಡ್ ಏನು ಮಾಡ್ತಾ ಇರಲಿಲ್ಲ. ಯಾವತ್ತೋ ಒಂದಿನ ತಿನ್ನೋದಲ್ವ, ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿ. ಹಾಗೆಯೇ ತುಂಬ ಜನ ಕೇಳ್ತಾರೆ, ನೀವೇನೇ ತಿಂದರೂ ಕೂಡ ಮಗುಗೆ ಎದೆ ಹಾಲಿನಲ್ಲಿ ಹೋಗುತ್ತೆ. ಖಂಡಿತ ಹೋಗುತ್ತೆ, ಅದು ಎನರ್ಜಿಯಾಗಿ ಕನ್ವರ್ಟ್ ಆಗಿ ಹೋಗುತ್ತೆ. ನೀವು ತಿನ್ನೋದೆಲ್ಲ ಶೀತವಾಗಿ ಹೀಟು ಹೀಟಾಗಿಯೇ ಮಗುಗೆ ಹೋಗುವಂಥದ್ದು, ಆ ಥರ ಏನೂ ಆಗೋದಿಲ್ಲ.
ಆದಷ್ಟು ನೀವು ಶೀತ ಇರೋವಂಥದ್ದನ್ನು ಕಡಿಮೆ ತಗೊಳ್ಳಿ. ಬೇರೆ ಎಲ್ಲ ಒಂದು ಹಣ್ಣುಗಳನ್ನು ಕೂಡ ತಿನ್ನಿ, ಡ್ರೈ ಫ್ರೂಟ್ಸ್ನ ತಿನ್ನಿ. ಬಾಣಂತಿಯರಿಗೆ ಖಂಡಿತವಾಗ್ಲೂ ಅವ್ರ ಮನೆಗಳಲ್ಲಿ ಡ್ರೈ ಫ್ರೂಟ್ಸ್, ಬಾಣಂತಿ ಲಡ್ಡು, ಕೊಬ್ಬರಿ ಖಾರ ಅಂತ ಹೇಳಿ ಎಲ್ಲದನ್ನು ಕೂಡ ಕೊಡ್ತಾರೆ. ಖಂಡಿತ ಅದನ್ನು ಹೆಚ್ಚಾಗಿ ತಗೊಳ್ಳಿ. ತುಂಬ ಬಾಡಿ ಜಾಸ್ತಿ ಹೀಟ್ ಆಗ್ತಾ ಇರುತ್ತೆ, ಯಾಕಂದರೆ ನೀವು ತಿನ್ನೋದೆಲ್ಲ ಹೀಟ್ ಆಗಿರೋವಂಥ ಪದಾರ್ಥಗಳನ್ನೇ ತಿನ್ನೋದ್ರಿಂದ ನಿಮ್ಮ ದೇಹ ಕೂಡ ತುಂಬಾ ಹೀಟ್ ಆಗಿರುತ್ತೆ. ನೀರನ್ನು ಹೆಚ್ಚಾಗಿ ಕುಡೀರಿ. ನೀರನ್ನು ನಾನು ಡೆಲಿವರಿ ಆದ ಎರಡನೇ ದಿನದಿಂದನೇ ನೀರನ್ನು ಕಂಪಲ್ಸರಿ ನಾನು ಯಾವ ರೀತಿ ಕುಡಿತಾ ಇದ್ದೆ ಅದೇ ರೀತಿಯಾಗಿ ಕುಡಿತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಒಂದು ಹನಿ ಕೂಡ ಕಡಿಮೆ ಮಾಡ್ಕೊಂಡಿಲ್ಲ. ನನಗೆ ಎಷ್ಟು ಬೇಕು ಅನಿಸುತ್ತೆ ನೀರು ಅಷ್ಟನ್ನು ಕುಡಿತಾ ಇರ್ತೀನಿ. ಸ್ಪೆಷಲಿ ಸಿ ಸೆಕ್ಷನ್ ಆಗಿರುವಂಥವ್ರು ನೀರನ್ನು ಹೆಚ್ಚಾಗಿ ಕುಡೀರಿ. ನಿಮಗೆ ತುಂಬಾ ಮೆಡಿಸನ್ಸನ್ನು ಹಾಕಿರ್ತಾರೆ, ಸಿಕ್ಕಾಪಟ್ಟೆ ಮೆಡಿಸನ್ಸ್ ಹಾಕಿರ್ತಾರೆ, ಅದೆಲ್ಲದು ಕೂಡ ಯೂರಿನಲ್ಲಿ ಹೊರಟೋಗುತ್ತೆ ನೀಟಾಗಿ. ಬಾಡಿಲಿರುವಂಥ ಟಾಕ್ಸಿಕ್ ಕಂಟೆಂಟ್ ಏನಿರುತ್ತೆ ಅದು ಯಾವ ರೀತಿಯಾಗಿ ಆಚೆ ಹೋಗಬೇಕು, ಒಂದು ಸ್ವೆಟ್ಟಾಗಿ ಹೋಗಬೇಕು, ಇನ್ನೊಂದು ಯೂರಿನಲ್ಲಿ ನಾವು ಹೊರ ಹಾಕಬೇಕಾಗುತ್ತೆ. ಸೊ ಆ ರೀತಿಯಾಗಿ ನೀವು ನೀರನ್ನು ಅವಾಯ್ಡ್ ಮಾಡಬೇಡಿ. ಹಾಗೆಯೇ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ತುಂಬ ಆಗುತ್ತೆ, ಮೋಷನ್ ಹೋಗೋದಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಕೆಲವರಿಗಂತೂ ಮತ್ತೆ ಹಾಸ್ಪಿಟಲ್ಗೆ ಹೋಗಬೇಕಾಗುತ್ತೆ ಅದೇ ರೀಸನ್ಗೋಸ್ಕರ, ನನಗೆ ಮೋಷನ್ ಹೋಗೋದಕ್ಕಾಗ್ತಾ ಇಲ್ಲ ಅಂತ ಹೇಳಿ. ಆ ಟೈಮಲ್ಲಿ ಏನು ಕೇಳ್ತಾರೆ ಡಾಕ್ಟರ್ ಅಂದರೆ ನೀರು ಕುಡಿತಿದ್ದಾರೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಕಂಪಲ್ಸರಿಯಾಗಿ ನೀರನ್ನು ಕುಡೀರಿ. ಬಿಟ್ಟು ಬೇರೆ ಎಲ್ಲ ರೀತಿಯಾದಂಥ ಫ್ರೂಟ್ಸ್ಗಳನ್ನ ತಿಂತೀನಿ, ಎಲ್ಲ ಥರದ ಆಹಾರಗಳನ್ನು ಕೂಡ ತೊಗೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಡಾಕ್ಟರ್ ಕೊಟ್ಟಿರುವಂಥ ಐರನ್ ಮತ್ತು ಕ್ಯಾಲ್ಶಿಯಂ ಏನು ನಿಮಗೆ ಸಿರಪ್ ಆಗಿರ್ಬೋದು, ಒಂದು ಟ್ಯಾಬ್ಲೆಟ್ಸ್ನ ಕೊಟ್ಟಿರ್ತಾರೆ, ಅದನ್ನು ಬಿಟ್ಟು ನೀವು ಯಾವುದೇ ರೀತಿಯಾದಂಥ ಒಂದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಗಳನ್ನು, ಆ್ಯಂಟಿಬಯೋಟಿಕ್ಸ್ನ ತೊಗೊಳ್ಳೋ ಹಾಗಿಲ್ಲ. ಇದರಿಂದ ಮಗುಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಯಾವುದೇ ಒಂದು ಟ್ಯಾಬ್ಲೆಟ್ಸ್ನ ತೊಗೊಳ್ಬೇಕು ಅಂತಂದ್ರೂ ಫಸ್ಟು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವ್ರು ಓಕೆ ಅಂತಂದರೆ ತೊಗೊಳ್ಳಿ. ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ, ಹೇಳ್ತೀನಿ. ಹಾಗೆ ಕಾಫಿ ಟೀ ತೊಗೋಬೋದಾ ಅಂತ ಕೇಳ್ತೀರಾ, ಖಂಡಿತ ನೀವು ಕಾಫಿ ಟೀ ಎಲ್ಲದನ್ನು ಕೂಡ ತೊಗೊಳ್ಬೋದು. ನೋಡಿ, ವಿಡಿಯೋ ಮಾಡೋದಕ್ಕೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಇದೇ ಪ್ರಾಬ್ಲಮ್ ಆಗುವಂಥದ್ದು. ಈ ರೀತಿಯಾಗಿ ಬಂದು ಸಿಕ್ಕಾಪಟ್ಟೆ ತೀಟೆ ಮಾಡ್ತಾ ಇರುತ್ತೆ. ಮಗುಗೆ ಗ್ಯಾಸ್ಟ್ರಿಕ್ ಆಗುತ್ತೆ ನೀವು ಈ ಥರ ಎಲ್ಲ ಆಹಾರನ ತಿಂದರೆ ಅಂತ ಹೇಳಿ ತುಂಬ ಜನ ಹೇಳ್ತಾರೆ. ಹಾಗೆ ಮನೆಗಳಲ್ಲಂತೂ ಏನನ್ನು ತಿನ್ನೋದಕ್ಕೂ ಕೂಡ ಬಿಡೋದಿಲ್ಲ. ಯಾವುದೇ ಥರದ ಮಗು ನೀವು ಕಂಪ್ಲೀಟಾಗಿ ಪಥ್ಯ ಇದ್ದೀರಾ, ಏನು ಕೂಡ ತಿಂತಾ ಇಲ್ಲ, ನೀವು ಹೇಳ್ದಾಗೆ ಮನೇಲಿ ಹೇಳ್ದಾಗೆ ಕೇಳ್ತಿದ್ದೀರಾ, ನಿಮ್ಮ ಮಗು ಅಳೋದೇ ಇಲ್ವಾ, ನಿಮ್ಮ ಮಗು ಗ್ಯಾಸ್ಟ್ರಿಕ್ ಆಗೋದೇ ಇಲ್ವಾ, ಖಂಡಿತ ಒನ್ ಮಂತ್ ಕಂಪ್ಲೀಟ್ ಆದಾಗ, ಟೂ ಮಂತ್ ಕಂಪ್ಲೀಟ್ ಆದಾಗ ಈ ಥರ ಮಗುವಿನ ಆರ್ಗ್ಯಾನ್ಸ್ಗಳು ಕೂಡ ದೊಡ್ಡದಾಗ್ತಾ ಹೋಗ್ತಾ ಇರುತ್ತೆ. ಈಗ ಮಗು ಫಸ್ಟು ಸ್ವಲ್ಪ ಹಾಲು ಕುಡಿತಾ ಇರುತ್ತೆ, ಅದಾದಮೇಲೆ ಜಾಸ್ತಿ ಹಾಲು ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹೇಗೆ ಆ ಮಗುವಿನ ಅಂಗಾಂಗಗಳೆಲ್ಲ ದೊಡ್ಡದಾಗ್ತಾ ಹೋಗ್ತಾ ಇರ್ತವೆ, ಹಾಗಾಗಿ ಅದು ಹಾಲನ್ನು ಕೂಡ ಜಾಸ್ತಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಿರುತ್ತೆ. ಸೊ ಇದಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಮಗುವಿಗೆ ಕೂಡ ಅಷ್ಟೇ ಆರು ತಿಂಗಳವರೆಗೆ ಎದೆ ಹಾಲನ್ನು ಬಿಟ್ಟು ಏನನ್ನೂ ಕೂಡ ಕೊಡಬಾರ್ದು, ನೀರನ್ನು ಸಹ ಕೊಡಬಾರ್ದು. ಮನೇಲಿ ಹೇಳ್ತಾರೆ ಅಂತ ಹೇಳಿ ಏನನ್ನೂ ಕೂಡ ಕೊಡೋದಕ್ಕೆ ಹೋಗಬೇಡಿ.
ನನ್ನ ಮಗನ ಬಾಣಂತನದ ಟೈಮಲ್ಲಿ ಕೂಡ ನಾನು ಎಲ್ಲ ಆಹಾರಗಳನ್ನು ಒಂದು ತಿಂಗಳು ಮಾತ್ರ ಪಥ್ಯ ಇದ್ದು ಬೇರೆ ಎಲ್ಲ ಆಹಾರಗಳನ್ನು ಕೂಡ ತೊಗೊಂಡಿದ್ದೆ. ಅವನಿಗೆ ಯಾವುದೇ ಥರದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆಗಲಿ ಬೇರೆ ಯಾವುದೇ ಪ್ರಾಬ್ಲಮ್ಸ್ ಕೂಡ ಬಂದಿಲ್ಲ. ಅವನು ಹೆಲ್ದಿಯಾಗಿದ್ದ. ನನ್ನ ಮಗಳು ಕೂಡ ಅಷ್ಟೇ ಇವಾಗ ತುಂಬಾ ಹೆಲ್ದಿಯಾಗಿದ್ದಾಳೆ, ಅವಳಿಗೆ ಯಾವುದೇ ಥರದ ಪ್ರಾಬ್ಲಮ್ಸ್ ಇಲ್ಲ. ಇದರ ಬಗ್ಗೆ ಇನ್ನೇನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ. Thanks for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಮಾಡು ಚಿನ್ನಿ, ಬಾಯ್.